ಇಂದು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಇಂದಿನ ಒಂದು ಉತ್ತಮ ಬರಹ. ಶಿರೋನಾಮೆ Why does it work question mark. Why does it work? One night radio genius Marconi entertained a friend in his laboratory. Until dawn, the two discussed the most intricate phases of wireless communication. As they left the laboratory, Marconi suddenly remarked, "All my life I have been studying this phenomenon, but there is one thing I simply cannot understand about radio." <laughs> Ho, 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 ho. "Something you don't understand about radio?" exclaimed the friend. "What is that?" "Why does it work?" replied Marconi quietly. "It is never the great minds who in pride of knowledge lose their sense of awe for what which lies beyond. Mm-hmm. With a few exceptions, the greatest scientists have readily admitted how little they knew and have reverenced the mysterious power of God in all their investigations." Oh, ho, ho, ho. Good, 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 good. Under Baraham, faith is positive, enriching the life in the here and now. Doubt is negative, robbing life of glow and meaning. So, though I do not understand the immortality, I choose to believe. Webb B Garrison ಅವರ ಮಹನೀಯರು ಬರೆದಂಥದ್ದು. Why does it work? ಇದು ಹೀಗೆ ಏಕೆ ಕಾರ್ಯ ಮಾಡುತ್ತದೆ? ಇದು ಹೀಗೆ ಏಕೆ ಕಾರ್ಯ ಮಾಡುತ್ತದೆ? <laughs> ಅದು ಅದೊಂದು ರಾತ್ರಿ ರೇಡಿಯೋ ಕಂಡು ಹಿಡಿದ ಆ ಮೇಧಾವಿ ಮಾರ್ಕೋನಿ ಆ ತನ್ನ ಸ್ನೇಹಿತರೊಂದಿಗೆ ಅವನನ್ನು ಮನರಂಜಿಸುತ್ತಾ ತನ್ನ ಪ್ರಯೋಗಶಾಲೆಯಲ್ಲಿ ಇಡೀ ರಾತ್ರಿ ಕುಳಿತಿದ್ದ. ಆ ಮಾತುಗಳಲ್ಲಿಯೇ ರೇಡಿಯೋ ತರಂಗಗಳ ಗಾಢವಾದ ಸಂಕೀರ್ಣದ ಸಂವಹನದ ಆ ಚರ್ಚೆ ಮುಂಜಾನೆವರೆಗೂ ನಡೆಯಿತು. ಅವರೀರರು ಪ್ರಯೋಗಶಾಲೆಯಿಂದ ಹೊರಬರುತ್ತಿದ್ದರು. ಮಾರ್ಕೋನಿ ಒಮ್ಮೆಲೆ ಹೇಳ್ತಾನೆ, ತನ್ನ ಅಭಿಪ್ರಾಯದ ನುಡಿಗಳನ್ನು ಏನು ಹೇಳ್ತಾನಂದ್ರೆ, ನನ್ನ ಜೀವನದ ಉದ್ದಕ್ಕೂ ನಾನು ಈ ತರಂಗಗಳ ಕುರಿತೇ, ಅವುಗಳ ಚಮತ್ಕಾರ ಕುರಿತೇ ಅಧ್ಯಯನ ಮಾಡ್ತಾನ ಮಾಡ್ತಾನ ಇದ್ದೇನೆ. ಆದರೆ ಈ ರೇಡಿಯೋ ಕುರಿತು, ಈ ತರಂಗಗಳ ಕುರಿತು ಒಂದು ವಿಷಯ ಮಾತ್ರ ನಾನು ಸರಳವಾಗಿ ತಿಳಿದುಕೊಳ್ಳುವುದು ಅಸಾಧ್ಯವಾಗಿದೆ. ಯಾವ ವಿಷಯದೋ? ಆದ್ರೆ ಹಿಂಗೆ ಅನ್ನುತ್ತಲೇ ಆ ಸ್ನೇಹಿತ ಬಹಳ ಆಶ್ಚರ್ಯ ಪಡ್ತಾನೆ. ಯಾಕಂದ್ರೆ ರೇಡಿಯೋ ಕಂಡು ಹಿಡ್ದವ ಹಿಂಗೆ ಹಿಂಗ್ಯಾಕೆ ಮಾತಾಡ್ಲಿಕ್ಕತ್ತ ನೀವ ಅಂಥೇಳಿ. ಏನು, ನೀನು ರೇಡಿಯೋ ಕುರಿತು ತಿಳಿದಿಲ್ಲವೇ? ಏನಪ್ಪ ಅದು, ನೀನ ಕಂಡು ಹಿಡ್ದವ ಅಂತಾನೆ. ಆವಾಗ ಮಾರ್ಕೋನಿ ಹೇಳ್ತಾನೆ, ಹಾಂ, ಇದು ಈ ರೇಡಿಯೋ ಇದು ಹೀಗೆ ಏಕೆ ಕಾರ್ಯನಿರ್ವಹಿಸುತ್ತದೆ ಎಂದು ಮಾರ್ಕೋನಿ ಶಾಂತವಾಗಿ ಉತ್ತರಿಸಿದ. ಯಾಕೆ ಈ ರೀತಿ ಕಾರ್ಯನಿರ್ವಹಿಸುತ್ತದೆ ಅಂಥೇಳಿ. ಆ ಮಹಾನ್ ಬುದ್ಧಿಶಾಲಿಗಳು ತಾವು ಪಡೆದ ಜ್ಞಾನದ ಅಭಿಮಾನದಿಂದ ಅವರು ತಮ್ಮ ಬೆರಗುಗೊಳಿಸುವ ಭಾವವನ್ನು ಕಳೆದುಕೊಂಡಿರುತ್ತಾರೆ ಬಹಳಷ್ಟು ಮಂದಿ. ಯಾಕಂದರೆ ಆ ಭಾವ, ಆ ಅರ್ಥ, ಆ ಅರಿವು ಭಾವಾತೀತ. ಕೆಲವೇ ಕೆಲವು ಶ್ರೇಷ್ಠ ವಿಜ್ಞಾನಿಗಳು ಮಾತ್ರ ತಮಗೆ ಎಷ್ಟೊಂದು ಅಲ್ಪವಾದ ಜ್ಞಾನವಿದೆ ಎಂದು ಅರಿತವರಾಗಿರುತ್ತಾರೆ. ಅವರು ದೇವರ ರಹಸ್ಯವ ಶಕ್ತಿಯ ಪವಿತ್ರ ಭಾವದವರು. ಅದೆಲ್ಲ ದೇವರ ರಹಸ್ಯ, ದೇವರ ರಹಸ್ಯದ ಶಕ್ತಿಯ ಪವಿತ್ರ ಭಾವದವರು ಆಗಿ ಅವರು ತಮ್ಮನ್ನು ಅದೇ ಭಾವವನ್ನು ಆಧಾರವಾಗಿರಿಸಿ ತಮ್ಮ ಸಂಶೋಧನೆಗಳನ್ನು ಮಾಡ್ತಾ ಇರ್ತಾರೆ. ಎಷ್ಟೊಂದು ಅದ್ಭುತವಾದಂಥ ವಿಚಾರವನ್ನು ಇಲ್ಲೇ ಮಾರುಸ್ ಅವರು ಮಂಡಿಸಿದ್ದಾರೆ. ಆ ಕೆಳಗಿನ ಬರಹ ನಂಬಿಕೆ, ವಿಶ್ವಾಸ, ಧನಾತ್ಮಕ ಉತ್ಸಾಹ, ಉತ್ಸಾಹದ ಜೀವನವನ್ನು ಇಲ್ಲಿಯೇ ಈಗಲೇ ನಮ್ಮ ಉತ್ಕೃಷ್ಟ ಜೀವನ ಸಲುವಾಗಿ ಕೊಡುತ್ತದೆ ನಂಬಿಕೆ ಅನ್ನೋದು. ಇನ್ನು ಸಂಶಯ, ಆ ಋಣಾತ್ಮಕವಾದದ್ದು ಜೀವನದ ಉತ್ಕೃಷ್ಟತೆಯನ್ನು ಸುಲಿದು ಬಿಡ್ತದೆ, ಕಳೆದು ಬಿಡ್ತದೆ, ಜೀವನದ ಅರ್ಥವನ್ನು ಹಾಳು ಮಾಡಿಬಿಡ್ತದೆ. ಆದ್ದರಿಂದ ಅವ ಬರಿತಾನೆ, ಯಾರು ಆ ಮಹನೀಯ ವೆಬ್ ಜಿ ಗ್ಯಾರಿಸನ್, ನನಗೆ ಅಮರತ್ವ ಏನು ಎಂಬುದು ಗೊತ್ತಿಲ್ಲ, ಆದರೆ ನಾನು ನಂಬುವುದು ಏನು ನಂಬಬೇಕೋ ಅದನ್ನು ಖಚಿತವಾಗಿ ನಂಬಿಯೇ ನಂಬಿ ಬದುಕ್ತಾ ಇದ್ದೇನೆ, ಅದರಂತೆ ನಾನು ಒಳ್ಳೆಯದನ್ನೇ ಆಶಿಸ್ತಾ ಇದ್ದೇನೆ ಅಂಥೇಳಿ ಡಬ್ಲ್ಯೂ ಬಿ ಗ್ಯಾರಿಸನ್ ಬರೆದಿಸಿದ್ದಾರೆ. ಎಷ್ಟೊಂದು ನಂಬಿಕೆ ಮತ್ತು ಸಂಶಯದ ಕುರಿತು ಒಂದು ಸಣ್ಣ ಪುಟ್ಟ ಅನಾಲಿಸಿಸ್ಸು. ಅದರಂತೆ ಇದು ಹೀಗೆ ಏಕೆ ಏಕೆ ಕಾರ್ಯನಿರ್ವಹಿಸುತ್ತದೆ, ತರಂಗಗಳು ಶಕ್ತಿಯನ್ನು ತಗೊಂಡು ಏಕೆ ಪ್ರವಹಿಸುತ್ತವೆ? ಇಂದು ನಾವು ಮೊಬೈಲ್ ಲೋಕದಲ್ಲಿ ಇದ್ದೇವೆ, ಏಕೆ ಏಕೆ ಅನ್ನುವಂಥ ಪ್ರಶ್ನೆ ಆ ಭಗವಂತನ ಮೂಲದ ಕಡೆಗೆ ಹೋಗುತ್ತದೆ ಎಂದು ಹೇಳುತ್ತಾ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.